ಒಂದು ವೀಳ್ಯದೆಲೆಯ ಜೊತೆಗೆ ಕುಂಕುಮವನ್ನು ಈ ರೀತಿ ಹರಡಿ ಈ ಒಂದು ಪುಟ್ಟ ತಂತ್ರ ಮಾಡಿ ಅದೆಂಥದ್ದೇ ಶತ್ರುವಾದರೂ ನಿಮ್ಮ ಕಂಡರೆ ಗಡಗಡನೆ ನಡುಗುತ್ತಾನೆ. ಅವನಿಗೆ ನೀವು ಅಂದರೆ ಎದುರುಕೋಬೇಕು, ಅಷ್ಟರ ಮಟ್ಟಿಗೆ ಈ ತಂತ್ರ ಸಫಲವಾಗುತ್ತೆ. ಅದನ್ನು ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು, ಎಲ್ಲಿ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು Siddhi Mantram YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಸಮಸ್ಯೆಗೆ ಯಾವುದೇ ರೀತಿಯಾದಂತಹ ಪರಿಹಾರ ಬೇಕು ಅನ್ನೋದಾದರೆ ಪಂಡಿತ್ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ. ಸಂಪೂರ್ಣವಾಗಿ ನಿಮ್ಮ ಪ್ರತಿಯೊಂದು ಸಮಸ್ಯೆಯನ್ನು ಪರಿಹಾರ ಮಾಡಿಕೊಡುತ್ತಾರೆ. ಇನ್ನು ಈಗಾಗಲೇ ವಿಚಾರದಲ್ಲಿ ತಿಳಿಸಿರುವ ಹಾಗೆ ಸಾಕಷ್ಟು ಜನ ಸಾಕಷ್ಟು ರೀತಿಯಲ್ಲಿ ತೊಂದರೆಗಳನ್ನು ವ್ಯಕ್ತಿಯಿಂದ ವ್ಯಕ್ತಿಗಳೇ ಅನುಭವಿಸುತ್ತಿರುತ್ತಾರೆ. ಅದರಲ್ಲಿ ಶತ್ರು ಕಾಟವು ಒಂದಾಗಿರುತ್ತದೆ. ಇದರಲ್ಲಿ ಎರಡು ಮೂರು ವಿಧಗಳು. ಮೊದಲನೇ ವಿಧ ಅಂದರೆ ಎದುರುಗಡೆ ನಿಂತು ನಿಮ್ಮ ಜೊತೆಯಲ್ಲಿ ನಿಮ್ಮನ್ನು ಕಂಡರೆ ನಿಮ್ಮ ಒಂದು ಸೂಕ್ಷ್ಮವಾದ ತಾಳ್ಮೆಯ ಗುಣ ಸ್ವಭಾವವನ್ನು ಅರ್ಥ ಮಾಡಿಕೊಂಡು ನೀವು ಏನೇ ಅಂದರೂ ಅನ್ನಿಸ್ಕೊಳ್ತಾರೆ ಅಂತ ಅಂದುಕೊಂಡು ಪ್ರತಿಯೊಬ್ಬರೂ ನಿಮ್ಮನ್ನು ಹೀಯಾಳಿಸುತ್ತಾರೆ ಅಥವಾ ಬೈದು ನಿಮ್ಮನ್ನು ಅವರ ಒಂದು ಕಂಟ್ರೋಲ್ಗೆ ತೆಗೆದುಕೊಳ್ಳಲು ಪ್ರಯತ್ನ ಪಡುತ್ತಿರುತ್ತಾರೆ. ಇದೆಲ್ಲವೂ ಕೂಡ ಶತ್ರು ಕಾಟ ಅಂತಲೇ ಹೇಳಬಹುದು. ಒಬ್ಬ ವ್ಯಕ್ತಿಯನ್ನು ಕರುಣೆ ಪ್ರೀತಿಯಿಂದ ನೋಡದೇ ಇರುವವನು ಶತ್ರುವಿಗೆ ಸಮನಾಗುತ್ತಾನೆ. ಇದು ಎದುರುಗಡೆ ನಿಂತು ಮಾತನಾಡುವ ಶತ್ರುವಾದರೆ, ಪರೋಕ್ಷ ಶತ್ರು ಅಂದರೆ ನಿಮ್ಮ ಏಳಿಗೆಯನ್ನು, ನಿಮ್ಮ ಬೆಳವಣಿಗೆಯನ್ನು ಸಹಿಸದವನು ನರದೃಷ್ಟಿ ದೋಷಗಳನ್ನು ಆಗಿದ್ದರೆ ಅಥವಾ ಅವನು ನಿಮ್ಮ ಮೇಲೆ ವಾಮಾಚಾರ ಇನ್ನಿತರ ಯಾವುದೇ ಕೃತ್ರಿಮ ಪ್ರಯೋಗಗಳನ್ನು ಮಾಡುತ್ತಿದ್ದರೂ ಕೂಡ ಅವನು ಒಂದು ರೀತಿಯ ಇನ್ನೊಂದು ಶತ್ರುವಾಗುತ್ತಾನೆ. ಇಂತಹ ಶತ್ರುಗಳನ್ನು ಸದೆಬಡಿಯಲು ಅಥವಾ ನಿಮ್ಮ ಶತ್ರುಗಳು ತಂಟೆಗೆ ಬರಬಾರದು ಅನ್ನೋದಾದರೆ, ನಿಮ್ಮ ಕಂಡ್ರೆ ಭಯ ಪಡಬೇಕು ಅನ್ನೋದಾದರೆ ಒಂದು ಸರಳ ಮಾರ್ಗವನ್ನು ಅನುಸರಿಸಬೇಕು. ವೀಳ್ಯದೆಲೆಯ ಮೇಲೆ ಕುಂಕುಮವನ್ನು ಹರಡಿಕೊಳ್ಳಬೇಕು. ಆ ಕುಂಕುಮದ ಮಧ್ಯಭಾಗದಲ್ಲಿ ನಿಮ್ಮ ತೋರ್ಬೆರಳಿನಿಂದ ಶತ್ರುವಿನ ಹೆಸರನ್ನು ಬರೆದುಕೊಳ್ಳಬೇಕು. ಅದಕ್ಕೆ ಸಾಕಷ್ಟು ನಿಂಬೆಹಣ್ಣನ್ನು ಹಿಂಡಿ ಅದರಿಂದ ಕಲಸಿಕೊಳ್ಳಬೇಕು. ಓಂ ರೀಂ ಕ್ಲೀಂ ಶತ್ರು ನಾಶನಂ ಕುರು ಸ್ವಾಹ ಕುರು ಕುರು ಸ್ವಾಹ ಅಂತ ಈ ಮಂತ್ರವನ್ನು ಹೇಳುತ್ತಾ ನಿಂಬೆಹಣ್ಣನ್ನು ಆ ಒಂದು ಕುಂಕುಮದ ಮೇಲೆ ಹಿಂಡಿ ಅದನ್ನು ಒಂದು ಮನುಷ್ಯನ ಆಕೃತಿ, ಅದೇ ಆ ಶತ್ರುವಿನ ಆಕೃತಿ ಮಾಡಿ ಕರ್ಪೂರವನ್ನು ಅದರ ಮೇಲೆ ಹಚ್ಚಬೇಕು. ಇಷ್ಟೂ ಕೆಲಸ ಎಲ್ಲಿ ನಡೆಯಬೇಕು ಅಂದರೆ ಸ್ಮಶಾನದಲ್ಲೇ ನಡೆಯಬೇಕು. ಹೌದು, ಯಾರಿಗೂ ಗೊತ್ತಾಗದೇ ಇರುವ ರೀತಿಯಲ್ಲಿ ರಾತ್ರಿ ಹೋಗಿ ನೀವು ಈ ಕೆಲಸವನ್ನು ಮಾಡಿ. ಎಂಥದ್ದೇ ಶತ್ರುವಾದರೂ ನಾಶವಾಗುತ್ತಾನೆ. ಇದನ್ನು ಮಾಡುವಾಗ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ.